ಸ್ನೇಹಿತರೆ, ಈಗಿನ ಸೋಷಿಯಲ್ ಮೀಡಿಯಾ ಜಮಾನ ಹೇಗಿದೆ ಅಂದ್ರೆ ಒಬ್ರು ಬೆಳಿಬೇಕು ಅಂತ ಇನ್ನೊಬ್ಬ ಯೂಟ್ಯೂಬರ್ ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ಕೆಲ ಹುಡುಗಿಯರು ಹುಡುಗರಿಂದ ಫೇಮ್ ಪಡೆದು ದೂರಾದ್ರೆ ಇನ್ನೂ ಕೆಲವರು ಹುಡುಗರು ಹುಡುಗಿರಿಂದಲೇ ಫೇಮಸ್ ಆಗಿ ಕೊನೆಗೆ ಅವರಿಂದಾನೇ ಸಹಾಯ ಪಡೆದು ಕೊನೆಗೆ ಆ ಹುಡುಗಿಯ ಮುಖಕ್ಕೆ ಮಸಿ ಬಳಿದು ಹೋಗ್ತಾರೆ. ನಾನು ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಮಾತಾಡ್ತಿಲ್ಲ, ಬದಲಾಗಿ ಅವರಿಬ್ರು ಏನ್ ಹೇಳಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಯೂಟ್ಯೂಬ್ನಲ್ಲಿ ಅದರ ಬಗ್ಗೆ ಹಾಗೇನೆ ಅವ್ರು ಹೇಳಿರೋದಷ್ಟನ್ನೇ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ನೀವೇ ಡಿಸೈಡ್ ಮಾಡಿ. And I am damn sure ಇದರಲ್ಲಿ dhanushree ಅವ್ರದ್ದು ಏನು ತಪ್ಪಿಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನ ಶುರು ಮಾಡ್ತೀನಿ. ನಿಮ್ಗೆಲ್ಲ ಯೂಟ್ಯೂಬರ್ dhanushree ಅವರು ಗೊತ್ತೇ ಇದ್ದಾರೆ. ಕಳೆದ 7 ವರ್ಷಗಳಿಂದಲೂ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಇರ್ತಾ ಸಿನಿಮಾ ಹಾಗೇನೆ ಬಿಗ್ ಬಾಸ್ ನಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ಮೇಕಪ್ ವಿಚಾರದಲ್ಲಿ ಬಿಗ್ ಬಾಸ್ಗೆ ಬಂದ ನಂತರ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿ ಕೂಡ ಇವರಿದ್ರು. ಇದೀಗ ಇವರಿಗೆ ದೊಡ್ಡ ಮೋಸ ಆಗಿದೆ. ಇವರಿಂದಲೇ ಹೆಸರು ಗಳಿಸಿ ಸಾಲ ಪಡೆದು ತನ್ನ ಒಂದು ಹೆಸರನ್ನ ಹಾಗೇನೆ ತನ್ನ ಒಂದು ಐಡೆಂಟಿಟಿಯನ್ನ ಗುರುತಿಸಿಕೊಂಡಂತಹ ಭರತ್ ಎಂಬ ಯುವಕ ಇದೀಗ dhanushree ಹೆಸರಿಗೆ ಮಸಿ ಬಳಿಯುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದು ಕೂಡ ಅವರ ಒಂದು youtube ಮುಖಾಂತರ. ಕಳೆದ 6 ತಿಂಗಳಿಂದ ನೀವೆಲ್ಲ ಯೂಟ್ಯೂಬ್ನಲ್ಲಿ dhanushree ಹಾಗೂ ಭರತ್ ವಿಡಿಯೋಸ್ನ ಎಲ್ಲರೂ ಕೂಡ ನೋಡಿರ್ತೀರಾ. ಇಬ್ರು ಕೂಡ ಚೆನ್ನಾಗಿ ಇರ್ತಾರೆ. ಆದ್ರೆ ಸಡನ್ ಆಗಿ ಧನುಶ್ರೀಗೇನೋ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದ ಕಾರಣ ಭರತ್ ಅವರು youtube ಕಂಟೆಂಟ್ಗೆ ಸಪೋರ್ಟ್ ಮಾಡ್ಲಿಲ್ಲ. ಇದೇ ಕಾರಣಕ್ಕೆ ಭರತ್ ತಮ್ಮದೇ ಯೂಟ್ಯೂಬ್ನಲ್ಲಿ ಬಂದು dhanushree ನನ್ನ ಬಳಿ ಕೆಲಸ ಮಾಡಿಸಿಕೊಂಡ್ರು, ನನ್ನಿಂದ ಅವರ youtube ಇಂಪ್ರೂವ್ ಆಯ್ತು, ನನ್ನಿಂದ ಅವರಿಗೆ ಸಬ್ಸ್ಕ್ರೈಬರ್ಸ್ ಆದ್ರು, ಹಾಗೇನೆ ವ್ಯೂಸ್ ಆಯ್ತು, ನಾನ್ ಸಪೋರ್ಟ್ ಮಾಡಿದೆ, ನಾನು ಅವರಿಗೆಲ್ಲ ಹೇಳ್ಕೊಟ್ಟೆ, ಅವರು ನನಗೆ ಏನೂ ಸಪೋರ್ಟ್ ಮಾಡಲಿಲ್ಲ, ನನ್ನ youtube ಚಾನಲ್ಗೆ ಅವರು ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿ ನೋ ಫಿಲ್ಟರ್ ಅಂತ ಕ್ಯಾಪ್ಷನ್ ಕೊಟ್ಟು ತಮ್ಮ ಯೂಟ್ಯೂಬ್ನಲ್ಲಿ ವಿಡಿಯೋ ಒಂದನ್ನ ಅಪ್ಲೋಡ್ ಮಾಡ್ತಾರೆ. ಈ ವ್ಯಕ್ತಿಯ ಮಾತನ್ನ ನಂಬಿದಂತಹ dhanushree ಅವರ ಅಭಿಮಾನಿಗಳಾಗಿರಬಹುದು, ಈ ಮಾತನ್ನ ನಂಬಿದಂತಹ dhanushree ಅವರ ಕೆಲವು ಅಭಿಮಾನಿಗಳು, ಹಾಗೇನೆ ಇನ್ನುಳಿದ ಸಾಕಷ್ಟು ಜನ dhanushree ಅವರಿಗೆ ಬೈದು ಅವರ ಚಾನೆಲ್ನ ಅನ್ಸಬ್ಸ್ಕ್ರೈಬ್ ಆಗಿ ಈತನ ಪರವಾಗಿ ನಿಲ್ತಾರೆ. ಇದು one side of the story. ಅಂದ್ರೆ ಭರತ್ ಅವರು ಏನ್ ಹೇಳಿದ್ರು ನೋ ಫಿಲ್ಟರ್ ಅಂತ ಕಂಟೆಂಟ್ ಕೊಟ್ಟಿದ್ದಂತಹ ವಿಡಿಯೋದಲ್ಲಿ ಅದು ಮಾತ್ರ ಕೇಳಿ ಜನಗಳು ಈ ಡಿಸೈಡ್ನ ಮಾಡ್ತಾರೆ. ಇನ್ನೊಂದು ಸೈಡ್ನಲ್ಲಿ ಯಾರು ಕೂಡ ಯೋಚನೆ ಮಾಡ್ಲಿಲ್ಲ, dhanushree ಅವ್ರದ್ದೇ ತಪ್ಪು ಅಂತಕ್ಕಂತಹ ಮಾತುಗಳು ಕಮೆಂಟ್ಗಳು ಇವರ ಒಂದು ವಿಡಿಯೋದಲ್ಲಿ ಬಂದಿತ್ತು. ಹಾಗೇನೆ dhanushree ಅವರ ಚಾನೆಲ್ನಲ್ಲೂ ಕೂಡ ಈ ರೀತಿಯ ಕಮೆಂಟ್ಗಳು ಬರ್ತಾ ಇತ್ತು, dhanushree ಅವರು ಭರತ್ನ ಯೂಸ್ ಮಾಡ್ಕೊಂಡ್ರು ಅಂತ. ಸೊ ಇದಾಗಿ ಒಂದೆರಡು ದಿನ ಹೀಗೆ ಕಳೆಯುತ್ತೆ. ಎಷ್ಟೇ ಆದ್ರೂ ಹೆಣ್ಮಕ್ಳು ಎಲ್ಲಾನು ಕೂಡ ಹೇಗ್ ಸಹಿಸ್ಕೋತಾರಲ್ವಾ. ಸಹನೆಯ ಕಟ್ಟೆ ಒಡೆದ ನಂತರ dhanushree ಕೂಡ ನಿನ್ನೆ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾರೆ. ಭರತ್ ಆತನ ಬಂಡವಾಳ ಎಲ್ಲವನ್ನು ಕೂಡ ಬಯಲಿಗೆಳಿತಾರೆ. ಜಾಸ್ತಿ ಡ್ರ್ಯಾಗ್ ಮಾಡಲ್ಲ, dhanushree ಏನ್ ಹೇಳಿದ್ರು ಅದನ್ನ ಪಾಯಿಂಟ್ ವೈಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
6 ತಿಂಗಳ ಹಿಂದೆ ಭರತ್ ಎಂಬಾತ ಧನುಶ್ರೀಗೆ ಇಮೇಲ್ ಮುಖಾಂತರ ಯೂಟ್ಯೂಬ್ನ ಕಂಟೆಂಟ್ ಕೆಲಸ ಮಾಡ್ತೀನಿ, ಕೆಲಸ ಕೊಡಿ ಅಂತ ಕೇಳ್ತಾರೆ. ಅಂಡ್ ಸ್ವಲ್ಪ ದಿನದ ನಂತರ dhanushree ಅವರು ಕೂಡ ಅದಕ್ಕೆ ರಿಪ್ಲೈ ಮಾಡಿ ನಂಬರ್ನ ಎಕ್ಸ್ಚೇಂಜ್ ಮಾಡ್ಕೋತಾರೆ ಫಾರ್ ವರ್ಕ್ ಪರ್ಪೋಸ್ ಆಗಿ. ಹಾಗೇನೆ ಭರತ್ ಅವರನ್ನ ತಮ್ಮ ಯೂಟ್ಯೂಬ್ನಲ್ಲಿ ಮದುವೆ ಪ್ರಪೋಸಲ್ ತರಹದ ಒಂದು ಚಾಲೆಂಜ್ ರೀತಿಯಲ್ಲಿ ಪರಿಚಯವನ್ನ ಕೂಡ ಮಾಡ್ತಾರೆ. ಅಂಡ್ ಭರತ್ಗೆ ಮೊಬೈಲ್ ಎಡಿಟಿಂಗ್ ಬರೋದಿಲ್ಲ, ಅದನ್ನ ಕೂಡ dhanushree ಅವರೇ ಹೇಳಿಕೊಡ್ತಾರಂತೆ. ಅಂಡ್ ಭರತ್ ಮಾಡುವ ಕೆಲಸಕ್ಕೆ dhanushree ಅವರು ಸಂಬಳ ಕೂಡ ನೀಡ್ತಾ ಇದ್ರು. ಜೊತೆಗೆ ತನ್ನ ಫ್ಯಾಮಿಲಿಯಲ್ಲಿ ಅವರು ಒಬ್ರು ಅನ್ನುವ ಹಾಗೆ ಟ್ರೀಟ್ ಮಾಡಿ ಊಟ, ತಿಂಡಿ, ಪೆಟ್ರೋಲ್ ಚಾರ್ಜ್ ಎಲ್ಲವನ್ನು ಕೂಡ dhanushree ಅವರು ನೋಡಿಕೊಳ್ತಿದ್ರಂತೆ. ಅಷ್ಟೇ ಅಲ್ಲ, ಭರತ್ಗೆ 50,000ಕ್ಕೂ ಹೆಚ್ಚು ಹಣವನ್ನ ನೀಡಿ ಸಹಾಯವನ್ನ ಕೂಡ ನೀಡಿದ್ರಂತೆ dhanushree ಅವರು. ಬಟ್ ಆತ ಅದನ್ನ ಕೊಡೋದಕ್ಕೂ ಕೂಡ ತುಂಬಾನೇ ಸತಾಯಿಸ್ತಾ ಇದ್ರಂತೆ. ಆದ್ರೆ ಭರತ್ ಮಾತ್ರ ಹೇಳ್ತಿರುವ ಕಥೆನೇ ಬೇರೆ. ಇಷ್ಟೇ ಅಲ್ಲ, ಪ್ರೀತಿ ಮಾಡುವ ಬಗ್ಗೆ ಕೂಡ ಧನುಶ್ರೀಗೆ ಮೆಸೇಜ್ ಅಲ್ಲಿ ಟಾರ್ಚರ್ ಕೂಡ ಕೊಡ್ತಾ ಇದ್ರಂತೆ. ಮೊದಲ ಜೀವನ ಅಂದ್ರೆ ಸಮೀರ್ ವಿಚಾರದಲ್ಲಿ ಒಂದಷ್ಟು ನೋವು ತಿಂದಿದೆ. ಬಟ್ ಅವರು dhanushree ಅವರು ನೇಮ್ ಮೆನ್ಷನ್ ಮಾಡಿಲ್ಲ. ಸೊ ನಾನು ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಸಮೀರ್ ಅವರ ಹೆಸರು ತಗೊಳ್ತಿದ್ದೀನಿ, ಬೇರೆ ಉದ್ದೇಶ ಏನೂ ಇಲ್ಲ. ಆ ವಿಚಾರದಲ್ಲಿ ಒಂದಷ್ಟು ನೋವು ತಿಂದಿದ್ದೆ. ನನಗೆ ಆ ವ್ಯಕ್ತಿ ಮೇಲೆ ಇವಾಗ್ಲೂ ಕೂಡ ಗೌರವ ಇದೆ, ಇಬ್ರಿಗೂ ಕೂಡ ಮ್ಯೂಚುವಲ್ ರೆಸ್ಪೆಕ್ಟ್ ಇದೆ, ಅದನ್ನ ನಾವು ಉಳಿಸ್ಕೊಂಡು ಹೋಗ್ತೀವಿ. ಆದ್ರೆ ಭರತ್ ಆ ರೆಸ್ಪೆಕ್ಟ್ ನ ಉಳಿಸ್ಕೊಂಡಿಲ್ಲ ಅಂತ dhanushree ಅವರು ಭರತ್ ವಿರುದ್ಧ ಒಂದು ಕೆಂಡ ಕಾರ್ತಾರೆ. ಪ್ರೊಫೆಷನಲ್ ಆಗಿ ಮಾತಾಡೋಣ ಅಂತ ಎಷ್ಟೇ ಹೇಳಿದ್ರು ಕೂಡ ಅವ್ರು ಯಾವತ್ತೂ ಕೂಡ ಪ್ರೊಫೆಷನಲ್ ಆಗಿ ಮಾತಾಡ್ಲೇ ಇಲ್ಲ ಅಂತ dhanushree bharath ಅವರ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಅಷ್ಟಕ್ಕೂ bharath YouTube ಚಾನೆಲ್ನ ಮೊದಲ ವಿಡಿಯೋವನ್ನ ಶೂಟ್ ಮಾಡಿರೋದು dhanushree. ಅದು ಕೂಡ dhanushree ಅವರ ಮನೆಯಲ್ಲೇ ಶೂಟ್ ಮಾಡಿ ಸ್ವತಃ dhanushree ಅವರೇ ಎಡಿಟ್ ಕೂಡ ಮಾಡಿಕೊಟ್ಟಿರೋದಂತೆ. ಆದ್ರೆ ಭರತ್ ಮಾತ್ರ dhanushree ನನಗೆ ಸಪೋರ್ಟ್ ಮಾಡಿಲ್ಲ, ಹಾಗೆ ಹೀಗೆ ಏನೇನೋ ಕತೆಗಳನ್ನ ಹೇಳ್ತಾರೆ. ಹಾಗಾದ್ರೆ ಒಂದೇ ಒಂದು ಕ್ವಶನ್, ಇದೆಲ್ಲ ಮಾಡಿರೋದು ಸಪೋರ್ಟ್ ಅಲ್ವಾ? ಜನತೆಗೆ ಪರಿಚಯ ಮಾಡಿದ್ದು ಸಪೋರ್ಟ್ ಅಲ್ವಾ? ಅಮೌಂಟ್ ಕೊಟ್ಟಿದ್ದು ಸಪೋರ್ಟ್ ಅಲ್ವಾ? ನೀವು ಕೇಳಿದಾಗ ಕೆಲಸ ಕೊಟ್ಟಿದ್ದು ಸಪೋರ್ಟ್ ಅಲ್ವಾ? ವಿಡಿಯೋ ಎಡಿಟಿಂಗ್ ಮಾಡಿದ ಸಪೋರ್ಟ್ ಅಲ್ವಾ? ಅಮೌಂಟ್ ಕೊಟ್ಟಿದ್ದು ಸಪೋರ್ಟ್ ಅಲ್ವಾ? ಇದೆಲ್ಲ ಸಪೋರ್ಟೇ ಅಲ್ವಾ? ಸೊ ಹುಡುಗಿಯಾಗಿ ಇನ್ನು ನಾನು ಎಷ್ಟು ಸಪೋರ್ಟ್ ಮಾಡಲಿ ಅಂತ dhanushree ಅವರು ವಿಡಿಯೋದಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಒಂದು ಮೆನ್ಷನ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, dhanushree ಅವರ ಲೈಫ್ನಲ್ಲಿ ಭರತ್ ಅವರು ಬರೋದಕ್ಕೂ ಮುಂಚೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ರು ಅಂಡ್ ಒಳ್ಳೆ ವ್ಯೂಸ್ ಇತ್ತು, ಎಲ್ಲವೂ ಇತ್ತು. ಆದ್ರೆ ಇವ್ರು ಬಂದೇ ಇವ್ರನ್ನ ಉದ್ಧಾರ ಮಾಡ್ಬೇಕಿತ್ತ? ಇದೊಂದು ಕ್ವಶನ್ ಎಲ್ಲರಿಗೂ ಕೂಡ ಸದ್ಯ ಕಾಡ್ತಾ ಇರ್ತಕ್ಕಂಥದ್ದು. ಅವ್ರು ಹೇಳಿದ್ರಲ್ವಾ ನನ್ನಿಂದನೇ ಆಯ್ತು ಅಂತ. ಬಟ್ ಅವ್ರು ಬರೋದಕ್ಕೂ ಮುಂಚೆ ಕೂಡ dhanushree ಅವರಿಗೆ ಫ್ಯಾನ್ಸ್ ಇತ್ತು ಅಂಡ್ ಬಂದ ಮೇಲೆ ಇವರಿಬ್ಬರ ಜೋಡಿಯನ್ನ ಜನ ಇಷ್ಟಪಟ್ರು, ಇದನ್ನ ಒಪ್ಕೋಬಹುದು. ಬಟ್ ಅವರಿಂದಾನೇ dhanushree ಅವ್ರ ಮೇಲ್ ಬಂದ್ರು ಅನ್ನುವಂತಹ ಮಾತು ಸಂಪೂರ್ಣ ಸುಳ್ಳು.
ಹೀಗಂತ ಜನ ಕೂಡ ಹೇಳ್ತಿದ್ದಾರೆ. ನನ್ನ ಮಾತು ಕೂಡ ಇದೇ ಆಗಿರುತ್ತೆ. ಸೊ ಯಾವಾಗ್ಲೂ ಹೆಣ್ಣಿಂದ ಗಂಡಿಗಲ್ಲ, ಗಂಡಿಂದ ಹೆಣ್ಣಿಗೂ ಕೂಡ ಮೋಸ ಆಗುತ್ತೆ. ಧನುಶ್ರೀಗೆ ಹಣದ ತೊಂದರೆ, ಹೆಲ್ತ್ ಇಶ್ಯೂ, ಮನೆ ಸಮಸ್ಯೆ, ಈ ನಡುವೆ ಅವರ ಯೂಟ್ಯೂಬ್ ಡೌನ್ ಆಗುತ್ತೆ. ಈ ಸಂದರ್ಭದಲ್ಲಿ ಭರತ್ ಅವ್ರ ಯೂಟ್ಯೂಬ್ ಓಪನ್ ಮಾಡಿ ಫೇಮಸ್ ಗಳಿಸೋಕೆ ಮುಂದಾಗ್ತಾರೆ. ಇದೇ ಇವರ ನಡುವಿನ ಒಂದು ಭಿನ್ನಾಭಿಪ್ರಾಯಕ್ಕೆ ಮುಖ್ಯ ಕಾರಣ ಕೂಡ ಆಗುತ್ತೆ. ಸುಖ ಇದ್ದಾಗ ಮಾತ್ರ ಅಲ್ಲ, ಕಷ್ಟ ಇದ್ದಾಗ ಕೂಡ ಜೊತೆಯಲ್ಲಿ ಇರೋದು ನಿಜವಾದ ಸ್ನೇಹಿತರು. ನನ್ನ ಕಷ್ಟದ ಟೈಮ್ನಲ್ಲಿ ನನ್ನ ಬಿಟ್ಟೋದ್ರು ಭರತ್ ಎಂದು ಧನುಶ್ರೀ ಅವರು ಸದ್ಯ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಮಾಯಾಜಾಲ. ಯಾರೂ ಕೂಡ ನಮ್ಮನ್ನ ಅರಸಿ ಸುಮ್ಮನೆ ಬರೋದಿಲ್ಲ, ಕಾರಣವಂತೂ ಇದ್ದೇ ಇರುತ್ತೆ. ಈ ಸ್ಟೋರಿ ಮುಖಾಂತರ ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ ಅನ್ಕೊಳ್ತೀನಿ. ಅಂಡ್ ಈ ವಿಡಿಯೋ ನೋಡಿದ್ಮೇಲೆ ಎಲ್ಲರೂ ಅನ್ಕೊಳ್ಬಹುದು, ಇವರು ಧನುಶ್ರೀ ಅವರ ಫ್ಯಾನ್ ಅನ್ಸುತ್ತೆ, ಅದಕ್ಕೆ ಈ ವಿಡಿಯೋನ ಮಾಡ್ತಿದ್ದಾರೆ ಅಂತ. ಅಂಡ್ ನಾನಿಲ್ಲಿ ಏನ್ ಹೇಳೋದು ಅಂತಂದ್ರೆ, ನಾನು ಯಾವ ಯೂಟ್ಯೂಬರ್ ಫ್ಯಾನ್ ಕೂಡ ಅಲ್ಲ. ನಾನು ಕೂಡ ಭರತ್ ಅವರ ವಿಡಿಯೋ ನೋಡಿದಾಗ ಆಕ್ಚುಲಿ ನಾನು ಅನ್ಕೊಂಡಿದ್ದು ಒಂದೇ, ಹೋ ಹೀಗಾಯ್ತಾ, ಓ ಓಕೆ, ಇವರಿಂದ ಅವ್ರ ಹೆಲ್ಪ್ ತಗೊಂಡ್ರು, ಓಕೆ. ಬಟ್ ಅಲ್ಲಿ ಭರತ್ ಅವ್ರ ಒಂದು ಮಾತು, ನನ್ನಿಂದ ವ್ಯೂಸ್ ಬಂತು, ಬಟ್ ಇದು ಅಗ್ರಿ ಮಾಡೋ ಥರ ಇರಲಿಲ್ಲ. ಬಟ್ ಒಂದು ಪಾಯಿಂಟ್ ಆಫ್ ವ್ಯೂಯಿಂದ ಅವ್ರದ್ದು ವಿಡಿಯೋ ಬಂದಿತ್ತು, ಇನ್ನೊಂದು ಸೈಡ್ ವಿಡಿಯೋ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಆ ವಿಡಿಯೋ ಬಂತು. ಇವೆರಡು ವಿಡಿಯೋವನ್ನ ನೋಡಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇದನ್ನ ನೋಡಿದ ಮೇಲೆ ನಿಮಗೆ ಅರ್ಥ ಆಗಿರುತ್ತೆ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ. ಸೊ ಇನ್ನೂ ಎಲ್ಲರಿಗೂ ಏನಾದರೂ ಡೌಟ್ ಇತ್ತು ಅಂತ ಅಂದ್ರೆ ದಯವಿಟ್ಟು ಧನುಶ್ರೀ ಅವರ ಯೂಟ್ಯೂಬ್ನ ಚೆಕ್ ಮಾಡಿ ಆ್ಯಂಡ್ ಭರತ್ ಅವರ ಯೂಟ್ಯೂಬ್ ಕೂಡ ಚೆಕ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಸ್ಗೂ ಕೂಡ ಆನ್ಸರ್ ಸಿಗುತ್ತೆ. ಅಂತೂ ಯಾವ ಯೂಟ್ಯೂಬರ್ ಫ್ಯಾನ್ ಕೂಡ ಅಲ್ಲ, ಆದರೆ ಒಬ್ಬ ಯೂಟ್ಯೂಬರ್ ಆಗಿ, ಒಂದು ಹೆಣ್ಣಾಗಿ ನ್ಯಾಯದ ಪರವಾಗಿ ಮಾತಾಡೋದಕ್ಕೋಸ್ಕರ ಈ ವಿಡಿಯೋವನ್ನ ಮಾಡಿದ್ದೀನಿ. ಸೊ ತಪ್ಪು ಸರಿ ಇದರಲ್ಲಿ ಯಾರದ್ದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಜಾಸ್ತಿ ಡೌಟ್ಸ್ ಇತ್ತು ಅಂತಂದ್ರೆ ಅವರದ್ದೇ ಯೂಟ್ಯೂಬ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for the watching.